ಅಘನಾಶಿನಿ ನದಿ ಯೋಜನೆ ಕೈಬಿಡುವಂತೆ ಸಂಬಂಧಪಟ್ಟ ಕೇಂದ್ರ ಸಚಿವರನ್ನ ಸೋಮವಾರ ದೆಹಲಿಯಲ್ಲಿ ಭೇಟಿ ಮಾಡಲಿದ್ದೇವೆ. ಯೋಜನೆಯನ್ನ ಕೈಬಿಡಲು ಪಕ್ಷಾತೀತವಾಗಿ ಹೋರಾಟ ಮಾಡುತ್ತೇವೆ ಎಂದು ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕ ಅವರು ಹೇಳಿದರು. ಅವರು ಸಿದ್ದಾಪುರದಲ್ಲಿಂದು ಸುದ್ದಿಗೋಷ್ಠಿಯನ್ನು ನಡೆಸಿ ಮಾತನಾಡಿದರು. ಡ್ಯಾಂ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲದೆ ಸುಳ್ಳು ಸುದ್ದಿಯನ್ನ ಹಬ್ಬಿಸಬೇಡಿ ಎಂದು ಈ ಸಂದರ್ಭದಲ್ಲಿ ಮನವಿ ಮಾಡಿದರು. ಅವರ್ಗುಪ್ಪದಲ್ಲಿ ನಡೆದ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಗೃಹ ಸಚಿವರನ್ನ ಹಾಗೂ ಉನ್ನತ ಮಟ್ಟದ ಪೊಲೀಸ್ ಅಧಿಕಾರಿಗಳನ್ನು ಭೇಟಿ ಮಾಡಿ ಮಾತನಾಡಿದ್ದೇನೆ. ತಪ್ಪಿತಸ್ಥರಿಗೆ ಸೂಕ್ತ ಕ್ರಮವಾಗುವ ವಿಶ್ವಾಸ ನನಗಿದೆ ಎಂದರು.
ಅಂದರೆ ನಾವು ಎಲ್ಲಿದ್ವಿ, ನಾವು ಯಾವ ಸ್ಥಿತಿ ಹೋಗಿ ಮುಟ್ತಾ ಇದ್ವಿ ನಾವು? ಇದು ಆಗ್ಕೂಡದು ಅನ್ನೋಂಥ ಮಾತನ್ನು ಮಾನ್ಯ ಗೃಹ ಮಂತ್ರಿ ಆಗಿರ್ತಕ್ಕಂಥ ಡಾಕ್ಟರ್ ಪರಮೇಶ್ವರ್ ಗಮನಕ್ಕೂ ಕೂಡ ನಾನು ತಂದಿದ್ದೀನಿ. ಹಾಗಾಗಿ ಮುಂದೆ ಈ ರೀತಿ ಆಗದ ರೀತಿಯಲ್ಲಿ ನಾವು ಪೊಲೀಸ್ ಇಲಾಖೆಗೆ ಈಗಾಗಲೇ ಹೇಳಿದ್ದೀನಿ.
ಇಲ್ಲಿ ಪೊಲೀಸ್ ಬಹಳ ಅಪಸ್ವರಗಳಿದೆ. ಯಾಕೆಂದ್ರೆ ಎಲ್ಲ ಇಲ್ಲಿ ಲೋಕಲ್ ಪೊಲೀಸರೇ ಇದ್ದಾರೆ. ಆಮೇಲೆ ಯಾವುದೇ ರೀತಿ ಕ್ರಮವನ್ನು ತೆಗೆದುಕೊಳ್ತಾ ಇಲ್ಲ.
ಪೊಲೀಸ್ ಸಂಬಂಧಪಟ್ಟದನ್ನ ನಾವು ಓಪನ್ ಆಗಿ ಚರ್ಚೆ ಬೇಡ. ಈಗಾಗಲೇ ನಾನು ವರಿಷ್ಠ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳ ಹತ್ರ ಏನು ಮಾತನಾಡಬೇಕು ಎಲ್ಲ ನಾನು ಮಾತನಾಡಿದ್ದೀನಿ.
ಇದ್ದೀರಾ? ಅದ್ರ ಬಗ್ಗೆ ಏನಾದ್ರು ನೀವು ಹೇಳಿದ್ದೀರಾ ಅಂತ?
ಅಲ್ಲ, ನಾನು ವರಿಷ್ಠ ಅಧಿಕಾರಿಗಳ ಹತ್ರ ನಾನು ಏನು ಮಾತನಾಡಿದೆ ಅನ್ನೋದು ಈ ಬೇಡ, ನನ್ನ ವಿಶ್ವಾಸ ಇದೆ.
ಬೇಡ.
ಬೇಡ್ಕಣಿ ಹತ್ತತ್ರ ಮುಳುಗತ್ತೆ ಅಂತ ಹೇಳ್ತಾರಲ್ಲ, ಏನು ಸುಮ್ಮನೆ ಅವೈಜ್ಞಾನಿಕವಾಗಿರ್ತಕ್ಕಂಥ ಸರಿಯಾದ ಮಾಹಿತಿನೂ ಇಲ್ಲದೇ ಸುಮ್ಮನೆ ಹೇಳ್ತಕ್ಕಂಥದ್ದು ಸರಿಯಲ್ಲ. ಅಂಥ ವ್ಯಕ್ತಿಗಳು ಯಾರಾದರೂ ಮಾಹಿತಿಯನ್ನು ಕೊಟ್ಟಲ್ಲಿ ಅದು ತಪ್ಪು. ಆ ರೀತಿ ತಪ್ಪು ಸಂದೇಶವನ್ನು ಕೊಡಬಾರ್ದು ಅಂತ ವಿನಂತಿಯನ್ನು ಕೂಡ ನಾನು ಮಾಡ್ಕೋಕ್ಕೆ ಬಯಸ್ತೀನಿ. ನಾನು ಇವತ್ತು ಎರಡೂ ಯೋಜನೆಗಳನ್ನು ಕೈ ಬಿಡಬೇಕು ಅಂತ ವಿನಂತಿ ನಮ್ಮದು. ಯಾಕಂದ್ರೆ ಇವತ್ತು ಜಿಲ್ಲೆಯಲ್ಲಿ ಈಗಾಗಲೇ ಹೇಳಿ ಹಲವಾರು ಬಾರಿ ಹೇಳಿದ್ದೀನಿ ನಾನು, ಸಾಕಷ್ಟು ಯೋಜನೆಗಳಿಗೆ ನಮ್ಮ ಜಿಲ್ಲೆ ತ್ಯಾಗ, ಭೂಮಿಯನ್ನು ತ್ಯಾಗ ಮಾಡ್ತಕ್ಕಂಥ ಜಿಲ್ಲೆ. ಪದೇ ಪದೇ ಇಂತಹ ಯೋಜನೆಗಳನ್ನ ನಮ್ಮ ಈ ಭಾಗಕ್ಕೆ ತಂದರೆ, ನಮ್ಮ ಜಿಲ್ಲೆಗೆ ತಂದರೆ ಇಲ್ಲಿ ಜನಗಳು ಏನು ಮಾಡಬೇಕಾಗತ್ತೆ, ಜನಗಳಿಗೆ ಯಾವ ರೀತಿ ತೊಂದರೆ ಆಗುತ್ತೆ. ಆದರೆ ಈ ಯೋಜನೆಯನ್ನು ರೂಪಿಸ್ತಕ್ಕಂಥ ಏನು ಮುಖಂಡರು ಅಥವಾ ಹಿರಿಯರು ಯಾರು ಇದ್ದಾರಲ್ಲ, ಅವರು ಕೂಡ ನಮ್ಮ ಜಿಲ್ಲೆ ಬಗ್ಗೆ ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ಹಲವಾರು ವರ್ಷಗಳಿಂದ ಅವರ ಬದುಕಿಗಾಗಿ, ಜೀವನಕ್ಕಾಗಿ ಅತಿಕ್ರಮಣ ಮಾಡ್ಕೊಂಡಿದ್ದಾರೆ. ಇಲ್ಲಿ ಅನೇಕ ರೀತಿಯ ಜೀವನಕ್ಕಾಗಿ ಅಲ್ಪ ಸ್ವಲ್ಪ ಭೂಮಿಯನ್ನು ಅತಿಕ್ರಮಣ ಮಾಡ್ಕೊಂಡಿದ್ದಾರೆ ಇಲ್ಲಿ. ಅದ್ರ ಬಗ್ಗೆ ಯಾರೂ ಯೋಚನೆ ಮಾಡ್ತಾ ಇಲ್ಲ. ಇದು ಇವನ್ನೆಲ್ಲವನ್ನು ಯೋಚನೆ ಮಾಡುವಾಗ ಇದನ್ನು ಕೂಡ ಹೇಗೆ ವಿಶೇಷವಾಗಿ ಇದನ್ನು ನಾವು ಯೋಜನೆ ತರ್ತೀವಿ ಮಾಡ್ತೀವಿ ಅಂತ ಏನು ಅನೇಕ ಮುಖಂಡರು ಹೇಳ್ತಾ ಇದ್ದಾರೋ, ಅದೇ ರೀತಿ ಇಲ್ಲೂ ಕೂಡ ನಮ್ಮ ಜಿಲ್ಲೆಯಲ್ಲಿ ವಾಸ ಮಾಡಿರ್ತಕ್ಕಂಥ ಅತಿಕ್ರಮಣ ಮಾಡ್ಕೊಂಡಿರ್ತಕ್ಕಂಥ ಅತಿಕ್ರಮಣದಾರರಿಗೆ ವಿಶೇಷವಾಗಿ ನಮ್ಮ ಜಿಲ್ಲೆಗೆ ಆ ಭೂಮಿಯನ್ನು ಕೊಡಬೇಕು ಅನ್ನೋಂಥ ಒಂದು ವಿಚಾರಣೆ ಮಾಡಿಲ್ಲ ಅಂತಂದರೆ ಇಡೀ ದೇಶಕ್ಕೆ, ಇಡೀ ರಾಜ್ಯಕ್ಕೂ ಕೂಡ ನಾವು ಸಾಕಷ್ಟು ರೀತಿಯಲ್ಲಿ ಇಲ್ಲಿಯ ಸೇವೆಯನ್ನು ನಮ್ಮ ಜಿಲ್ಲೆ ಮಾಡ್ತಾಯಿದೆ. ಈಗ ಒಂದು ನೀರು ವಿಚಾರ ಇರ್ಬೋದು ಮತ್ತು ನಮ್ಮ ಈ ದೇಶವನ್ನು ರಕ್ಷಣೆ ಮಾಡ್ತಕ್ಕಂಥ ಸೀಬರ್ಡ್ ಇರ್ಬೋದು, ಈ ರೀತಿ ಎಲ್ಲ ರೀತಿಯಲ್ಲಿ ನಮ್ಮ ಜಿಲ್ಲೆ ತ್ಯಾಗ ಮಾಡಿ ಇಲ್ಲಿರ್ತಕ್ಕಂಥ ಜನಗಳ ಬಗ್ಗೆ ಒಂದು ಸ್ವಲ್ಪ ಕಿಂಚಿತ್ತೂ ಕೂಡ ಯೋಚನೆ ಮಾಡಿಲ್ಲ, ಚರ್ಚೆನೆ ಮಾಡಿಲ್ಲ ಅಂತಂದರೆ ಈ ಯೋಜನೆ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಅವರು ಸ್ವಾರ್ಥಿಗಳು ಅಥವಾ ನಿಜವಾದ ರಾಜಕಾರಣಿಗಳಾದರೆ, ರಾಷ್ಟ್ರ ರಾಜಕಾರಣಿಗಳಾಗಿದ್ದಿದ್ರೆ, ರಾಜ್ಯದ ರಾಜಕಾರಣಿಗಳಾಗಿದ್ದಿದ್ರೆ ಈ ದೇಶದ ಪ್ರತಿಯೊಬ್ಬ ಪ್ರಜೆಗಳ ನೋವನ್ನು ಆಲಿಸ್ತಕ್ಕಂಥ ವಿಚಾರಗಳು ತಮ್ಮಲ್ಲಿ ಬರಬೇಕಾಗತ್ತೆ ಅಲ್ಲ. ಇದಕ್ಕಾಗಿ ನಾವೆಲ್ಲರೂ ಕೂಡ ನಾವು ಮಾನ್ಯ ಶ್ರೀಗಳ ಏನು ಒಂದು ಸಂದೇಶ ಏನಿದೆಯೋ, ಅವರ ವಿಚಾರಗಳಿದ್ದಾವೋ ಅದರ ಪೂರಕವಾಗಿ ನಾವು ಹೇಳಿದ್ವಿ. ನಾವು ಹೇಳಿದ್ವಿ, ಮಾನ್ಯ ಹೆಬ್ಬಾರರು ಕೂಡ ಹೇಳಿರುವಂಥದ್ದು, ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕೂಡ ಅವತ್ತು ಸಭೆಯಲ್ಲಿ ಕೂಡ ಹೇಳಿರುವಂಥ ಇಲಾಖೆ ಇರ್ಬೋದು, ಅವರು ಸಂಬಂಧಪಟ್ಟವರೆಲ್ಲರೂ ಕೂಡ ಸರಿಯಾದ ಒಂದು ಪಂಚಾಯತ್ ಮಟ್ಟದಲ್ಲಿ ಒಂದು ಸಭೆಯನ್ನು ಮಾಡಿ, ಕಾರ್ಯಾಗಾರವನ್ನು ಮಾಡಿ, ಮಾಹಿತಿಯನ್ನು ಕೊಡೋದ್ರ ಮುಖಾಂತರ ಅವುಗಳನ್ನು ಜಾರಿಗೆ ಮಾಹಿತಿಯನ್ನು ಕೊಟ್ಟು ಸರಿಯಾದ ರೀತಿಯಲ್ಲಿ ಮತ್ತೆ ಅದನ್ನು ಕಾರ್ಯರೂಪಕ್ಕೆ ತರುವಲ್ಲಿ ಆ ಜನ ತಂದಾಗ ಆ ಜನಗಳಿಗೆ ಅತಿಕ್ರಮಣದಾರಿಗೆ ಅದರ ಉಪಯೋಗ ಸಿಗೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದೆ ಇದೇನು ಬಿಡು, ಅಲ್ಲಿ ಅಧಿಕಾರ ಕೊಟ್ಟರು, ಆದೇಶ ಮಾಡಿ ನಾವೇನೋ ಮಾಡಿ ಮಾಡ್ತೀವಿ ಅನ್ನೋದಕ್ಕೆ ಮಾತ್ರ ಸೀಮಿತ ಆಗಬಾರ್ದು. ಮತ್ತು ಯಾವುದೇ ಅಧಿಕಾರಿಗಳು ಈ ಸಂಘಟನೆಯಲ್ಲಿ, ಈ ಕಮಿಟಿಯಲ್ಲಿ ಎಷ್ಟು ಯಾವ ಅಧಿಕಾರಿಗಳಿದ್ದಾರೋ ಯಾರೂ ಕೂಡ ಉದಾಸೀನ ಮಾಡದೆ ಸರಿಯಾದ ರೀತಿಯಲ್ಲಿ ಅವುಗಳನ್ನು ಮತ್ತೆ ಪರಿಶೀಲನೆ ಮಾಡಿ GPS ಅನ್ನು ಮಾಡಿ, GPS ಅನ್ನು ಮಾಡುವಾಗಲೂ ಅಷ್ಟೇ, ಎಷ್ಟು ಅವ್ರ ಭೂಮಿಯನ್ನು ಮಾಡ್ಕೊಂಡಿದ್ದಾರೋ, ಅತಿಕ್ರಮಣ ಮಾಡ್ಕೊಂಡಿದ್ದಾರೋ, ಸಾಗುವಳಿ ಮಾಡ್ಕೊಂಡಿದ್ದಾರೋ, ಮನೆ ಮಾಡ್ಕೊಂಡಿದ್ದಾರೋ ಅದನ್ನು ಸರಿಯಾದ ರೀತಿಯಲ್ಲಿ ಮಾಹಿತಿಯನ್ನು ಸರ್ಕಾರಕ್ಕೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ವಿನಂತಿ ಮಾಡ್ಕೊಳ್ಳೋದಕ್ಕೆ ಬಯಸ್ತೇನೆ ನಾನು.